ಎಲ್ಲ ಚೆನ್ನಾಗಿ ನಡೀತಾ ಇದೆ, ಆದ್ರೆ ಸ್ವಲ್ಪ ಒಳಗಡೆ ಡಬಲ್ ಗೇಮ್ಗಳು ಜಾಸ್ತಿ ನಡೀತಾ ಇದೆ.
ಹಾ.
ಗಿಲ್ಲಿ ನಟ ಅನ್ನೋದು ಅವ್ರು ಮಾತ್ರ ಕ್ರೇಜಿಯಾಗಿ ಆಡ್ತಾ ಇದ್ದಾರೆ. ಅವ್ರ ಹಂಗೆ ಫೈನ್ ಆಗಿ ಇನ್ನ ಮಸ್ತ್ ಮಸ್ತ್ ಆಗಿ ಆಡಿದ್ರೆ ಟಾಪಿಗೆ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹ್ಮ್ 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 ಓಕೆ ಓಕೆ, ಇನ್ ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಹೇಳೋದಾದ್ರೆ?
ಬೇರೆ ಅಂದ್ರೆ ಅದು ಈಗ ಅವರು ಕನ್ನಡ ಯಾರು ಪರ ಹೋರಾಟಗಾರರು ಇದ್ದಾರಲ್ಲ, ಆ ಅಮ್ಮ ಮಾತ್ರ ಡಬಲ್ ಗೇಮ್ ಅಂದ್ರೆ ಡಬಲ್ ಗೇಮ್. ಹಿಂದೆ ಒಂದ್ ಮಾತು, ಹಿಂದೆ ಒಂದ್ ಮಾತು, ಮುಂದೆ ಒಂದ್ ಮಾತು, ಬರೀ ಅವ್ರ ಇವ್ರ ಬಗ್ಗೆ ಟಾಂಟ್ ಕೊಡೋದೇ ಆಗೈತೆ.
ಹಾ. ಅಲ್ಲ, ಅವ್ರೊಬ್ರು ಹೋರಾಟಗಾರರು, ಎಷ್ಟೊಂದು ಹೋರಾಟ ಮಾಡೋರು ನೀವು ಅವ್ರ ಬಗ್ಗೆ.
ಯಾವ್ದೇ ಹೋರಾಟ ಆದ್ರೂನು ನಿಮ್ಗೆ ಒಂದು ಇದಿರ್ಬೇಕಲ್ವಾ ಸರ್?
ಹಾ ಹ್ಮ್
ಅದು ಚೆನ್ನಾಗಿ ಅವ್ರು ಆಡ್ಬೇಕಾಯ್ತು. ಹೊರಗಡೆ ಅಷ್ಟು ವ್ಯಾಲ್ಯೂ ಐತೆ ಅಂದ್ರೆ ಅವರು ಒಳಗಡೆನೂ ಅಷ್ಟೇ ವ್ಯಾಲ್ಯೂ ಇಟ್ಕೊಬೇಕಿತ್ತು.
ಹಾ.
ಜನಗಳ ಹತ್ರ ಅದು ಸುಮ್ನೆ ಅದು ಇದು ಹೇಳ್ಕೊಂಡು ಅವ್ರ ಹೆಸರು ಅವರೇ ಕೆಡಿಸ್ಕೊಂತ ಇದಾರೆ ಸರ್.
ಅಲ್ಲ, ಬಿಗ್ ಬಾಸ್ ಹೋಗಿ ಎಲ್ಲ ಹೆಸರು ಮಾಡ್ತಾರೆ ಅಂದ್ರೆ ನೀವು ಹೆಸರು ಕೆಡ್ಸ್ಕೊತಾರೆ ಅಂತಿದ್ದೀರಲ್ಲ.
ಅದಂತೂ 100% ನಿಜ.
ಹಾ.
ತುಂಬಾ ಅಂದ್ರೆ ತುಂಬಾ ಹೆಸರು ಹಾಳ್ ಮಾಡ್ಕೊಂತ ಇದಾರೆ ಅಂದ್ರೆ ಅವ್ರೊಬ್ರೇ ಜಾಸ್ತಿ ಹಾಳ್ ಮಾಡ್ಕೊಂತಾರೆ.
ಹಾ ಹಾ ಹ್ಮ್ ಹ್ಮ್ ಈಗ ಅಂದ್ರೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅವರಿಂದ?
ಪ್ರಾಬ್ಲಮ್ ಅಂದ್ರೆ ಹಿಂದೆ ಒಂದ್ ಮುಂದೆ ಒಂದ್ ಮಾತಾಡ್ತಾರಲ್ಲ ಸರ್, ಎಲ್ಲ ಇವ್ರದೇ ನಡಿಬೇಕು ಅದು ಇದು ಅಂತ.
ಹ್ಮ್ ಹ್ಮ್.
ಅದ್ರಲ್ಲೂ ಆ ಹುಡುಗಿ ರಕ್ಷಿತಾ ಅಂತ ಇದಾರಲ್ಲ, ಆ ಹುಡುಗಿನಂತೂ ಪಾಪ ಅವ್ರ ಪಾಡ್ಗೆ ಅವ್ರು ಇರ್ತಾರೆ.
ರಕ್ಷಿತಾ. ಹ್ಮ್ ಹ್ಮ್
ಅವ್ರನ್ನ ನೋಡಿದ್ರೆ ಜಾಸ್ತಿ ಟಾರ್ಗೆಟ್ ಮಾಡೋದು ಅದು ಇದು ಮಾಡ್ತಾ ಇರ್ತಾರೆ.
ಈಗ ಒಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ರಾಘವೇಂದ್ರ ಅಂತ ಬಂದಿದ್ದಾರಲ್ಲ, ಅವರು ಕೊಡ್ತಿದಾರೆ ಟಕಪ್ಪರು.
ಅವರು ಚೆನ್ನಾಗಿದ್ದಾರೆ ಸರ್.
ಹ್ಮ್.
ಆಮೇಲೆ ಜಿಮ್ ಮಾಡ್ತಾರಲ್ಲ ಸರ್, ಕಾಂತಾರದಲ್ಲಿ ಮಾಡಿದಾರಲ್ಲ, ಅವ್ರು ಮಾತ್ರ ಅಲ್ಟಿಮೇಟ್ ಸರ್ ಅವರು.
ಅವರೇ. ಏನ್ ಅನ್ಸುತ್ತೆ ಅವ್ರು ಬಂದಿರೋದು ಈಗ?
ಅವ್ರು ಬಂದಿರೋದು ಅಂದ್ರೆ ಟಾಪ್ 3 ಅಲ್ಲಿ ಬಂದ್ರೆ ಅವರು ಬೆಸ್ಟ್ ಅನ್ಸುತ್ತೆ ಸರ್.
ಈಗ ನಿಮ್ಗೆ ಅಶ್ವಿನಿ ಗೌಡದು ಒಳಗಡೆ ರಕ್ತ ಕುದಿತೈತಿ, ಈಗ ಅವ್ರು ಬಂದ್ರೆ ಸಮಾಧಾನ ಆಗಿದ್ಯಾ?
ಹಾ ಸರ್.
ಈಗ ಅವ್ರು ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಒಂಚೂರು ಹಿಂದೆ ಮುಂದೆ ಮಾತಾಡಿದಿರಾ ಕರೆಕ್ಟಾಗಿ.
ಬಿಗ್ ಬಾಸ್ ಯಾರು ಗೆಲ್ಬೇಕು ಅನ್ಸುತ್ತೆ?
ನಮ್ಗೆ ಗಿಲ್ಲಿ ನಟ ಗೆದ್ರೆ.
ಅದೇನು ಕರ್ನಾಟಕದಿಂದ ಯಾರು ಕೇಳಿದ್ರು ಗಿಲ್ಲಿ ಗಿಲ್ಲಿ ಗಿಲ್ಲಿ, ಬೇರೆ ಯಾರು ಆಪ್ಷನ್ಸ್ ಇಲ್ವಾ?
ಯಾಕೆ ಅಂದ್ರೆ ಅವರು ಬಡತನದಿಂದ ಬಂದಿರೋರು ಸರ್, ಒಂದು ಒಳ್ಳೆ ವ್ಯಕ್ತಿತ್ವ ಇರೋರು, ಒಳ್ಳೆ ವ್ಯಕ್ತಿ.
ಹಾ ಹಾ
ಅದಕ್ಕೋಸ್ಕರ ಅವರು, ಯಾಕೆ ಅಂದ್ರೆ ಅವರು ಕೆಳಗಡೆಯಿಂದ ಮೇಲೆ ಬಂದಿರೋರು ಸರ್ ಇವರೆಲ್ಲ.
ಕೆಳಮಟ್ಟದಿಂದ ಮೇಲಕ್ಕೆ ಬಂದಿದ್ದಾರೆ.
ಹೌದೌದು.
ಈಗ ಎಲ್ಲರೂ ಹೇಳ್ತಾರೆ, ಈ ಸಾಮಾನ್ಯ ಜನಗಳಿಗೆ ಅವಕಾಶ ಕೊಡೋದಿಲ್ಲ, ಬರೀ ದುಡ್ಡಿರೋರಿಗೆ ಸಿನಿಮಾ ಸೀರಿಯಲ್ಗವ್ರಿಗೆ ಅವಕಾಶ ಕೊಡ್ತಾರೆ, ಬಿಗ್ ಬಾಸ್ ಸರಿ ಇಲ್ಲ ಅಂತಾರ. ಸರಿನಾ ತಪ್ಪ?
ಅದೇನಿಲ್ಲ ಸರ್, ಅವಕಾಶ ಎಲ್ಲಾರ್ಗೂ ಕೊಡ್ಬೇಕು. ಹಂಗಂತ ದೊಡ್ಡ ದೊಡ್ಡವ್ರನ್ನೆಲ್ಲ ಕೊಡೋದು, ಚಿಕ್ಕವ್ರನ್ನೆಲ್ಲ ತುಳಿಯೋದು ಅದೆಲ್ಲ ಮಾಡ್ಬಾರ್ದು ಸರ್. ಏನ್ ರಿಯಾಲಿಟಿ.
ಅಲ್ಲ, ಈಗ ನಿಮ್ಗೆ ಅವಕಾಶ ಕೊಡ್ಬೇಕು ಅಂದ್ರೆ ನೀವು ಏನಾದ್ರೂ ಟ್ಯಾಲೆಂಟ್ ಇರ್ಬೇಕಲ್ವಾ ನಿಮ್ಮ ಹತ್ರ?
ಹೌದೌದು.
ನಿಮ್ಮ ಹತ್ರ ಏನ್ ಟ್ಯಾಲೆಂಟ್ ಐತೆ ಈಗ?
ನಮ್ಮ ಹತ್ರ ಅಷ್ಟೊಂದು ದೊಡ್ಡ ಟ್ಯಾಲೆಂಟ್ ಎಲ್ಲ ಇಲ್ಲ ಸರ್.
ಅಲ್ಲಪ್ಪ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವಂದೇ ಆದ ಒಂದು ಕಲೆ ಇರುತ್ತೆ ಅಂತ ಕುವೆಂಪುನೇ ಹೇಳ್ತಾರೆ. ಏನು ಇಲ್ಲ ಅಂತೀರಲ್ಲ ನೀವು.
ನಮ್ಗೆ ಅಷ್ಟೊಂದೆಲ್ಲ ಕನ್ಸಿಲ್ಲ ಸರ್.
ಹಾ. ಅಕಸ್ಮಾತ್ ಈಗ ನೀವೇನಾದ್ರು ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ ನಿಮ್ಮನ್ನೇ ಕಳಿಸ್ಬಿಡ್ತು ಅಂದ್ರೆ ಒಳಗಡೆ ಹೋಗಿ ನಿಮ್ಗೆ ಅಶ್ವಿನಿ ಮೇಡಮ್ ಮೇಲೆ ಇಷ್ಟೊಂದು ಕೋಪ ಆದಲ್ಲಿ ಏನ್ ಮಾಡ್ತೀರಿ ಹೋಗಿ?
ಹಾ, ಫಸ್ಟ್ ಡೈರೆಕ್ಟಾಗಿ ಮಾತಾಡ್ತೀನಿ ಸರ್. ನೀವು ಏನು ಹಿಂಗೆ ಎಲ್ಲ ಹಿಂದೆ ಮುಂದೆ ಮಾತಾಡ್ತೀರಾ? ಡೈರೆಕ್ಟಾಗಿ ಏನಿದ್ರು ಕರೆಕ್ಟಾಗಿ ನಡ್ಕೊಳ್ಳಿ. ನೀವು ಹೊರಗಡೆ ಇರೋ ವ್ಯಾಲ್ಯೂ ಏನೈತೆ ಒಳಗಡೆನೂ ಅದೇ ವ್ಯಾಲ್ಯೂ ಮೇಂಟೈನ್ ಮಾಡಿ ಅಂತ ಮಾತಾಡ್ತೀನಿ ಸರ್.
ಅಷ್ಟೇ?
ಅಷ್ಟೇ.
ಅಷ್ಟ್ ಮಾತಾಡ್ಬಿಟ್ರೆ ಕೇಳ್ತಾರಪ್ಪ ಅವರು.
ಇಲ್ಲ.
ಅಲ್ಲ, ಅಷ್ಟು ಜನಗಳನ್ನೇ ಘಟಾನುಘಟಿಗಳನ್ನೇ ಎದುರಾಕೊಂಡವ್ರೆ ಅಂತಂದ್ರೆ ನೀವು ಹಿಂಗೆ ಇಷ್ಟು ಸಾಫ್ಟ್ ಆಗಿ ಹೇಳಿದ್ರೆ ಕುತ್ಗಳ ಅಲ್ಲಿ ಅಂತ ಅಂತಾರೆ.
ನೀ ಗಡ್ಡ ಬಿಟ್ಕೊಂಡು ದಿಗಂತರ ಹೋದ್ರೆ, ಏ ಕುತ್ಕತಿಯ ಆಚ್ಕೊ ಹೋಗ್ತೇಲೆ ಅಂತಂದ್ರೆ ಏನ್ ಮಾಡಕ್ಕಾಗತ್ತೆ?
ಏನು ಮಾಡಕ್ಕಾಗಲ್ಲ ಸರ್. ಆ ಅಮ್ಮ ಎಂತೆಂಥವ್ರನ್ನೇ
ಅಯ್ಯೋ.
ಈಗ
ಮುಳುಗಿಸ್ತಾರೆ, ಇನ್ನ ನಮ್ಮಂತವ್ರು ಹೋದ್ರೆ ಏನ್ ಪ್ರಯೋಜನ ಸರ್?
ಈಗ ಮೌಂಟೇನ್ ರಘು ಅಂತ ಮೊನ್ನೆ ಬಂದ್ರು ಗೊತ್ತಾ?
ಹೌದೌದು.
ಖಡಕ್ಕಾಗಿ ಅವಾಜ್ ಹಾಕಿದ್ರು, ಏಯ್ ನಿಂತ್ಕೊಳ ಅಲ್ಲಿ, ಹಂಗೆ ಹಿಂಗೆ ಅಂತ ಒಂಥರ ಏಕವಚನದಲ್ಲೇ ಮಾತಾಡ್, ಏನ್ ಅನ್ಸುತ್ತೆ?
ಚೆನ್ನಾಗ್ ಮಾತಾಡ್ತಾ ಇದ್ದಾರೆ ಸರ್. ಅವ್ರು ಅದೇ ತರ ಇರ್ಬೇಕು.
ನೀನ್ ಯಾಕಂಗ್ ಮಾತಾಡ್ಬಾರ್ದು?
ಅವ್ರು ಅದೇ ತರ ಇರ್ಬೇಕು ಸರ್. ಅದೇ ತರ ಇದ್ರೇನೆ ಅವ್ರಿಗೊಂದು ವ್ಯಾಲ್ಯೂ ಇರುತ್ತೆ.
ಏ ಅಲ್ಲಪ್ಪ, ನೀನು ಮೌಂಟೇನ್ ರಘು ದಪ್ಪಗವನೆ ಅಂದ್ಬಿಟ್ಟು ನೀನ್ ಮಾತಾಡ್ಬಾರ್ದು ಅಂತ ಏನಾರು ಇದ್ದದ? ನೀವು ಹೋದ್ರೆ ಹೇಳ್ಬಿಟ್ಟು ಸುಮ್ನೆ ವಾಪಸ್ ಬತ್ನಿ ಅಂತಂದ್ರೆ ಅವ್ರ ಹಂಗೆ ಮೇಲಕ್ಕೆ ಹೋಗ್ತಾರೆ.
ಏನಂತ ಮಾತಾಡ ಸರ್? ದೊಡ್ಡ ದೊಡ್ಡವ್ರ ಹತ್ರ ನಾವು ಮಾತಾಡಕ್ಕಾಗಲ್ಲ ಅವ್ರಿಗೆ.
ಅಲ್ಲ, ಯಾರು ದೊಡ್ಡವ್ರು?
ಹಾ.
ಯಾರಿಗೆ ಯಾರು ದೊಡ್ಡವ್ರು?
ಯಾರು ಯಾರೋ ದೊಡ್ಡವರಲ್ಲ.
ಹೌದು.
ಹಂಗ ಅನ್ಕೊಂಡಿರೋದ್ರೆ ನೀವು ಇಲ್ಲಿರೋದು, ಅವ್ರು ಹೂ ಕಟ್ತಾ ಇರೋದು, ನಾವು ವಿಡಿಯೋ ಮಾಡ್ತಾ ಇರೋದು ಅಲ್ವಾ?
ಹೌದು ಸರ್.
ಆ? ಯಾರು ದೊಡ್ಡವರಲ್ಲ. ಈಗ ಮೌಂಟೇನ್ ರಘು ಅವ್ರಿಗೆ ಮಾತಾಡ್ತಾರೆ ಅಂತಂದ್ರೆ, ಮೌಂಟೇನ್ ರಘು ಅವ್ರಿಗೆ ಎದ್ರಕತ್ತಾರ, ನಿಮ್ಗೆ ಎದ್ರಕಲ್ಲ ಅಂದ್ರೆ ಹೆಂಗೆ ನೀವು? ಈಗ ಆಯ್ತು ಬ್ರದರ್, ಈಗ ಹೋಗ್ಲಿ. ಈಗ ಬಿಗ್ ಬಾಸ್ ನಡೀತಾ ಇರೋದು ಸರಿಯೋ ಸರಿಲ್ವೋ?
ಸರಿ ಇದೆ ಸರ್. ಒಂದು ಎಂಟರ್ಟೈನ್ಮೆಂಟ್ ಅಂದ್ರೆ ಪರ್ಪಸ್ ಆಗಿ ಚೆನ್ನಾಗಿ ನಡೀತಾ ಇದೆ. ಅದ್ರಲ್ಲೂ ಕಿಚ್ಚ ಸರ್ ಇರೋದ್ರಿಂದ ಅದು ಒಂದು ಹೈಪಲ್ಲೇ ನಡೀತಾ ಇದೆ.
ಅಕಸ್ಮಾತ್ ಕಿಚ್ಚ ಸುದೀಪ್ ಅವ್ರಿಗೆ ಯಾವ್ದೋ ಒಂದು ಶೂಟಿಂಗ್ ಬಂತು, ಏನೋ ಸಮಸ್ಯೆ ಆಯ್ತು, ನೆಕ್ಸ್ಟ್ ಸೀಸನ್ ಅವ್ರು ಮಾಡೋಕ್ಕಾಗಲ್ಲ ಆಂಕರ್ ಅಂದ್ರೆ ಯಾರು ಮಾಡ್ಬೋದು ಕನ್ನಡ ಇಂಡಸ್ಟ್ರಿ ನಿಮ್ ಪ್ರಕಾರ? ಒಂದೇ ಮತ್ತೆ ಪಟ್ಟ ಅಂತ ಹೇಳಿ.
ಅವ್ರ ತಕ್ಕನಾಗ ಯಾರು ಇಲ್ಲ ಸರ್.
ಅಲ್ಲ, ಒಂದ್ ಹೇಳಿ ಆಪ್ಷನ್ಸು ಏನಾರು ಇದ್ದೇ ಇರ್ತಾರಲ್ವಾ?
ಅವ್ರ ಲೆವೆಲ್ಗೆ ಯಾರು ಬರಕ್ಕಾಗಲ್ಲ ಸರ್.
ಅವ್ರ ಲೆವೆಲ್ಗೆ ಅಂದ್ರೆ ಅವ್ರು ಇಲ್ಲಾಂದ್ರೆ ಬಿಗ್ ಬಾಸ್ ನಡಕ್ಕೆ ನಿಂತ ಹೋಗುತ್ತಾ?
ಬೇರೆ ಆಪ್ಷನ್ ಏನೂ ಇಲ್ಲ ಸರ್. ಆಲ್ಮೋಸ್ಟ್
ಅದೇನೋ ಹೇಳ್ತಲ್ಲ, ಹುಟ್ಸು ದೇವ್ರು ಹುಲ್ಲು ನೀರ್ ಹಾಕ್ತಾ ಇರ್ತಾನೆ ಅಂದಂಗೆ ನೀವ್ ಹೇಳ್ತಿರಲ್ಲ, ಅವ್ರು ಬಿಟ್ಟು ಯಾರು ಅಂತ ಹೇಳಿ. ನೀವೇನು ಅವ್ರ ಅಭಿಮಾನಿ ಇರ್ಬೇಕು, ಅದಕ್ಕೆ ಅವರು ಅವರು ಅಂತಿದ್ರಿ.
ಇಲ್ಲ ಸರ್, ನಾವು ದರ್ಶನ್ ಅಭಿಮಾನಿ.
ಹಾ.
ಡಿ ಬಾಸ್ ಅಭಿಮಾನಿ.
ಡಿ ಬಾಸ್ ಅಭಿಮಾನಿ.